ನಾನು ಸೋನು ಪಂಚಮುಖಿ ಬಿಚ್ಚಾಲೆ ಕಡೆ ಆಟೋದಲ್ಲಿ ಹೋಗ್ತಾ ಇದ್ದೀವಿ.
ರಾಯರು ಜಪ ಮಾಡಿರೋ ಕಟ್ಟೆ bichala. ರಾಯರು ಬಳಸ್ತಿದ್ದ ಒರಳು ಕಲ್ ಕಲ್ಲು. ದೂರ ಇಲ್ಲ, ದೂರ ದೂರ. ಹತ್ರ ಬಂದ್ರೆ ಕಾಣಿಸಲ್ಲ, ಸ್ವಲ್ಪ ಕಾಣಿಸುತ್ತೆ, ದೂರ ಆದ್ರೆ ಫುಲ್ಲು ಕಾಣಿಸುತ್ತೆ.
ರಾಯರಿಗೆ ಅಪ್ಪಣ್ಣಾಚಾರ್ಯರು ಯಾವಾಗಲೂ ರುಬ್ಬಿ ಅಡುಗೆ ಮಾಡ್ತಾ ಇದ್ದಂತಹ ಒರಳ್ಕಲ್ಲು ಇದು. ಅವರು ಭಿಕ್ಷೆ ಬೇಡ್ಕೊಂಡು ಬಂದು ಅಡುಗೆ ಮಾಡಿ ಎಲ್ರಿಗೂ ಬಡಿಸ್ತಾ ಇದ್ದಂಥ ಸ್ಥಳ ಇದು. ರಾಯರ ಪುಸ್ತಕಗಳು, ಜಪಮಾಲೆ ಎಲ್ಲ ಸಿಗ್ತಾ ಇದೆ ನೋಡಿ. ಇವರು ವಿಡಿಯೋ ಮಾಡ್ತಾ ಇದ್ದಾರೆ ನನ್ನ ಅಪೋಸಿಟ್. ಇವರು ಸಾಕ್ ಇವರು ಮೂವಿಗಳಲ್ಲೆಲ್ಲ ನಟಿಸಿದ್ದಾರೆ. ಇವ್ರ YouTube channel Appanna YouTube channel ಅಂತಿದೆ. ಸಬ್ಸ್ಕ್ರೈಬ್ ಮಾಡಿಕೊಂಡು ಅವ್ರಿಗೂ ಸಪೋರ್ಟ್ ಮಾಡಿ. ವಾಯ್ಸ್ ಓವರ್ ಕೊಡಿ. ಇಲ್ಲಿ ಯಾರೋ ಫಿಶಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿಂದ ಮಂತ್ರಾಲಯಕ್ಕೆ ನೀರು ಬರೋದು. ಪಾತ್ರೆ ತೊಳೆಯೋದಕ್ಕಿಟ್ಟಿದ್ದಾರೆ. ಇದು ಬಿಚ್ಚಾಲೆಯಲ್ಲಿ ಒನ್ ಡೇ ಸ್ಟೇ ಮಾಡಬೇಕು ಅಂತ ಇದ್ದೀವಿ. ಕೇಳ್ತೀವಿ, ಏನೋ ಹೇಳ್ತಾರೋ ನೋಡಿಬಿಟ್ಟು ಆಮೇಲೆ ಡಿಸಿಷನ್. ಇದು ತುಳಸಿ ಕಟ್ಟೆ, ರಾಯರ್ ನೆಟ್ಟಿರೋ ತುಳಸಿ ಕಟ್ಟೆ ಅಂತಾರೆ. ಇಲ್ಲಿ ಸ್ಟೇ ಮಾಡೋದಕ್ಕೆ ನಮಗೆ ಅವಕಾಶ ಮಾಡಿಕೊಡ್ಲಿಲ್ಲ. ಇಲ್ಲಿ ಯಾವ ರೂಮುಗಳು ಇಲ್ಲ. ಸೊ ನಾವು ವಾಪಸ್ ಮಂತ್ರಾಲಯಕ್ಕೆ ಬಂದ್ವಿ. ಇಲ್ಲಿ ಬಂದರೆ ನಮ್ಮದು ಹಳೇ ಕಾಲದ್ದು ನೆನಪಾಗುತ್ತೆ. ಆವಾಗೆಲ್ಲ ಮನೆಗಳೆಲ್ಲ ಸಗಣಿಯಲ್ಲಿ ಸಾರಿಸಿ ರಂಗೋಲಿ ಹಾಕ್ತಾ ಇದ್ದಿದ್ದು. ಅದೇ ಆಚಾರ ಇವಾಗಲೂ ಇಲ್ಲೆಲ್ಲ ಪಾಲನೆ ಮಾಡ್ತಾರೆ. ತುಂಬ ಮನಸ್ಸಿಗೆ ನೆಮ್ಮದಿ ಶಾಂತಿ ಸಿಗುತ್ತೆ. ಮಂತ್ರಾಲಯ ದೇವಸ್ಥಾನದ ಹತ್ರನೂ ಅಷ್ಟೇ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಬಾರಿನೂ ಸಗಣಿಯಲ್ಲಿ ಸಾರಿಸಿ ರಂಗೋಲಿ ಹಾಕ್ತಾರೆ.
పెట్టుకొని.
ಹತ್ರ ಹರಕೆ ಮಾಡಕ್ ಹೋಗ್ಬೇಕು. ಮೇನ್ ಅದೇ ಇಂಪಾರ್ಟೆಂಟ್. ರಾಯರ ಹತ್ರ ಹೇಳ್ಕೊಂಡು ಇಲ್ಲ ನಾವು ಅನ್ಕೊಂಡಿದ್ದ ಬೇಡಿಕೆ ನೆರವೇರಿದ್ರೆ ಮಾಡ್ತಾರೆ. ನೀವು ಹೇಳಿದ್ದು ಡೇಟ್ಗೆ, ನೀವು ಹೇಳಿದ್ದು ಮದುವೆ ದಿವಸ, ಹುಟ್ಟಿದಬ್ಬ ಡೇಟ್ ಪ್ರಕಾರ ಮಾಡ್ತಾರೆ. ಇಲ್ಲ ಅಂದ್ರೆ ಗುರುವಾರ ರಾಯರ ವಾರನೇ ಆಗುತ್ತೆ. ಐದು ನೂರ ಎಂಟು ಒಂದು ದಿವಸ ಆಗುತ್ತೆ. ನಿಮ್ಮ ತಂದೆ ತಾಯಿ ಮಕ್ಕಳ ಹೆಸರು ಹೇಳಿದ್ಮೇಲೆ ಮನೆ ಹೊರಗಡೆ ಆಫೀಸು ದುಡ್ಡು ಏನ್ ಕಷ್ಟ ಇದನ್ನ ಬೇಡಿಕೆ ಸಮೇತ ಹೇಳಿ ಬರೆಸಿ. ಸುಮ್ಮನೆ ದುಡ್ಡು ಕೊಡೋದಲ್ಲ. ಆ ನಾವು ನಿಮಗೆ ರಸೀದಿ ಕೊಡ್ತೇವೆ. ಆ ರಸೀದಿ ಜೊತೆಗೆ ಒಂದು ಮಂತ್ರ ಚೀಟಿ ಕೊಡ್ತೇವೆ. ಆ ಮಂತ್ರ ನಿಮ್ಮ ಮನೆಯಲ್ಲಿ ಗುರುವಾರ ಗುರುವಾರ ಹೇಳ್ಕೋಬೇಕು. ಐದ್ನೂರ ಎಂಟು ಒಂದು ದಿವಸ ಆಗುತ್ತೆ, ಕೊಟ್ಟು ಬರೆಸ್ಬೋದು, ರಸೀದಿ ಕೊಡ್ತಾರೆ. ಇಲ್ಲ ಇದಕ್ಕಿಂತ ಕಡಿಮೆ ಮಾಡಿಸ್ಬೇಕು ಅಂದ್ರೆ ಒನ್ not one, ನೂರ ಒಂದು, ಇನ್ನೂರ ಒಂದು ಕೊಡ್ಬೋದು. ಅನ್ನದಾನಕ್ಕೆ ಹೋಗಲ್ಲ. ಕ್ಷೀರ ಅಭಿಷೇಕ, ಹಾಲಿನ ಅಭಿಷೇಕ ಆಗುತ್ತೆ, ಜನರಲ್ ಆಗ್ತದೆ. ಇವೆರಡೂ ಕ್ಯಾಶೇ ಕೊಡಬೇಕು. ಇಲ್ಲ ನಾವು ರಾಯರ ಕ್ಷೇತ್ರದಲ್ಲಿ ಬಂದಾಗ ನಾವು ಅನ್ಕೊಂಡಿದ್ದಾಗ್ಬೇಕು ಅಂತ ಒಂದು ತಿಂಗಳು ಒಂದು ವರ್ಷದ ಯಾರು ಮಾಡಿಸ್ತಾರೋ ರಾಯರ ಒರಿಜಿನಲ್ ಫೋಟೋ ಕೊಡ್ತಾರೆ. ರಾಯರ ಒರಿಜಿನಲ್, ರಾಯರನ್ನ ನೋಡಿ ಬಿಡಿಸಿದ್ದು ಫೋಟೋ. ಇದರಲ್ಲಿ ಫೋನ್ ಪೇ, ಜಿ ಪೇ ಕೂಡ ಮಾಡಬಹುದು. ಒಂದು ತಿಂಗಳ ಸೇವೆ ಬಂದು ಕೇವಲ ಸಾವಿರದ ಎಂಟು, ಸಾವಿರದ ಐದ್ನೂರ ಎಂಟು ಮಾಡಿಸಿದ್ರೆ ಒಂದು ತಿಂಗಳ ಅನ್ನದಾನ ಸೇವೆ ಆಗಿ ಎದಕ್ಕೋಸ್ಕರ ಮಾಡ್ತೇವೆ ಇದು? ನಿಮ್ಮ ತಂದೆ ತಾಯಿ ಆರೋಗ್ಯ, ಮಕ್ಕಳ ವಿದ್ಯಾ, ಉದ್ಯೋಗ, ವ್ಯಾಪಾರ, ಹಣಕಾಸಿನ ತೊಂದರೆ, ಬ್ಲ್ಯಾಕ್ ಮ್ಯಾಜಿಕ್ಗೋಸ್ಕರ, ಮಕ್ಕಳಕ್ಕೋಸ್ಕರ ಹನ್ನೆರಡು ಹೋಮಗಳಾಗುತ್ತೆ. ಮಕ್ಕಳ ಹೆಸರ ಮೇಲೆ ಬೇಡಿಕೆ ಸಮೇತ ಹೇಳಿ ಬರ್ಕೊಂಡು ರಸೀದಿ, ರಾಯರ ಒರಿಜಿನಲ್ ಫೋಟೋ ಕೊಡ್ತಾವೆ. ಒಂದು ತಿಂಗಳ ಸೇವೆಗೆ ಆನ್ಲೈನ್ ಮಾಡಬಹುದು. ಮಕ್ಕಳಕ್ಕೋಸ್ಕರ ಮಾಡುವ ಸೇವೆ ಇದು. ಇಲ್ಲ ಒಂದು ವರ್ಷ ಮಾಡಿಸ್ಬೇಕು ಅಂದ್ರೆ ಪರ್ಸನಲ್ ಇತ್ತು ಅಂದ್ರೆ ಮಾಡಿಸ್ತಾರೆ. ಎರಡು ಸಾವಿರದ ಎಂಟು, ಟೂ ತೌಸಂಡ್ ಏಟ್, ಎರಡು ಸಾವಿರದ ಐದ್ನೂರ ಎಂಟು ಒಂದು ತಿಂಗಳು, ಐದು ತಿಂಗಳಲ್ಲ, ಮುನ್ನೂರ ಅರವತ್ತೈದು ಸನ್ನದಾನ ಆಗುತ್ತೆ. ಕುಟುಂಬದ ಹೆಸರ ಮೇಲೆ ಬರ್ಕೊಂಡು ಇದರಲ್ಲಿ ಯಾರಿಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಸಂತಾನ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಹಣಕಾಸಿನ ತೊಂದರೆ, ಬ್ಲ್ಯಾಕ್ ಮ್ಯಾಜಿಕ್, ಚರ್ಮ ರೋಗ, ಕೋರ್ಟ್ ಕೇಸ್ ಪರವಾಗಿ ಮಾಡ್ತಾರೆ. ರಾಯರ ಬೃಂದಾವನ ಫೋಟೋ ಕೊಡ್ತೇವೆ. ನಿಮ್ಮ ಮನೆಯಲ್ಲೇ ಗುರುವಾರ ಗುರುವಾರ ತುಪ್ಪ ದೀಪ ಹಚ್ಚಿ ಆ ಮಂತ್ರ ಹೇಳ್ಕೊಂಡು.
ಇವಾಗ ಅವ್ರು ಹೇಳ್ತಾ ಇದ್ರಲ್ವ, ಅಲ್ಲಿ ರಾಯರು ಪ್ರತಿದಿನ ಬೆಳಗ್ಗೆ ಬಂದು ಅಪ್ ಬರ್ತಾರೆ, ಅಪ್ಪಣ್ಣಾಚಾರ್ಯರು ಪೂಜೆ ಮಾಡ್ತಾರೆ ಅಂತಾರೆ ನೋಡಿ, ಆ ಸ್ಥಳ ಅದು ಮೂಲ ಬೃಂದಾವನ. ನಾನು ಸೋನು ಇಬ್ಬರು ಬಂದಿದ್ವಿ. ಸೋನು ನಾನು ಮಂತ್ರಾಲಯದಲ್ಲಿ ಮೀಟಾಗಿ ಫ್ರೆಂಡ್ಶಿಪ್ ಆಯಿತು. ಹಂಗೆ ಇಲ್ಲಿಗೆ ಬಂದ್ವಿ. ಅವರು ಅಲ್ಲೇ ಇದ್ದರು, ನಾನು ಈ ಕಡೆ ಮುಂದೆ ಬಿಚ್ಚಾಲಮ್ಮ ದೇವಸ್ಥಾನಕ್ಕೆ ಬಂದೆ ದರ್ಶನ ಮಾಡೋಣ ಅಂತ. ಇದೇ ಬಿಚ್ಚಾಲಮ್ಮ, ತುಂಬ ಪವರ್ಫುಲ್ ಆದ ದೇವರು. ಇಲ್ಲಿ ನೋಡಿ ಗೋಡೆಗಳು ಬಂದು ಬಾಳೆಹಣ್ಣು ಉಪಯೋಗಿಸಿ, ಬೆಲ್ಲ ಮತ್ತು ಬಾಳೆಹಣ್ಣು ಉಪಯೋಗಿಸಿ ಕಟ್ಟಿರೋದು ಇದೆಲ್ಲ ಸಿಮೆಂಟಲ್ಲ. ಮೊದಲು ಮುಂದ್ಗಡೆ ಇತ್ತು, ಇವಾಗ ಇಲ್ಲಿ ಕಟ್ಟಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಮೊದಲು ಈ ಥರ ಇದ್ದಿದ್ದು ದೇವಸ್ಥಾನ.
ಈ ದೇವಸ್ಥಾನ ಬೆಲ್ಲದಿಂದ ಮತ್ತು ಬಾಳೆಹಣ್ಣಿನಿಂದ ಕಟ್ಟಿರೋದಂತೆ.
ಇದೆಲ್ಲ ನಾಗದೇವತೆಗಳು. ಇಲ್ಲಿ ನಾಗರ ಹಾವುಗಳು ಜಾಸ್ತಿ ಇದೆಯಂತೆ. ಏನಾದರೂ ಅಂಟು ಮುಂಟು ಆ ಥರ ಏನಾದರೂ ಆದರೆ ಅಲ್ಲಿರೋ ಹಾವುಗಳು ಹೊರ್ಗಡೆ ಬಂದ್ಬಿಡುತ್ತಂತೆ. ಆ ರೀತಿ ಒಬ್ಬರು ಹೇಳ್ತಾ ಇದ್ರು ಅಲ್ಲಿರೋ ಐನವರು. ಇದು ಜಪದ ಕಟ್ಟೆ, ಅಪ್ಪಣ್ಣಾಚಾರ್ಯರು ಜಪ ಮಾಡ್ತಾ ಇದ್ದಂಥ ಸ್ಥಳ.
ಅಕ್ಷತೆ ಅಕ್ಷತೆ ಕೊಡತ್ತಾರ ಅಲ್ಲಿ ದೇಣಿಗೆ ಪತ್ರ ಕೊಡ್ತಾರ, ದೇಣಿಗೆ ಪತ್ರ ಕೊಡ್ತಾರೆ. ಪಂಚಮುಖಿ ಹೋಗಿದ್ವಿ, ತಗೊಂಡಿದ್ವಿ ಪಂಚಮುಖಿಯಿಂದ.
ಇಲ್ಲಿ ತುಂಬ ನಾಗದೇವತೆಗಳ ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಜಪ ಮಾಡಕತ್ತಿದ್ರು.
ಇಲ್ಲಿ ತುಂಬ ನಾಗ ಸರ್ಪಗಳು ಇದೆ ಅಂತ ಹೇಳ್ತಾರೆ ಈ ಸ್ಥಳದಲ್ಲಿ, ಕ್ಷೇತ್ರದಲ್ಲಿ.
ಹದಿಮೂರು ವರ್ಷ
ಅಪ್ಪಣ್ಣಾಚಾರ್ಯರು ಹದಿಮೂರು ವರ್ಷ ಈ ಜಪದ ಕಟ್ಟೆ ಮೇಲೆ ಕೂತ್ಕೊಂಡು ಜಪ ಮಾಡಿರೋದು.
ಬಾ ಹೋಗೋಣ, ಎತ್ಕೊಲಿ ಬಾ.
ಇಲ್ಲಿ ವಾರಕ್ಕೆ ಮೂರು ದಿನ ಅನ್ನದಾನ ಇರುತ್ತೆ. ಮತ್ತು ಇನ್ನು ಸ್ವಲ್ಪ ಮುಂದೆ ಹೋದರೆ ರಾಯರು ಇದ್ದಂತಹ ಮನೆ ಸಿಗುತ್ತೆ. ತುಂಗಭದ್ರಾ ನದಿ ಇಲ್ಲಿಂದ ಮಂತ್ರಾಲಯಕ್ಕೆ ನೀರು ಹರಿದು ಬರುತ್ತೆ. ರಾಯರ ಮೂವಿಯಲ್ಲಿ ನೋಡಿದ್ದೀರ ಅಲ್ವಾ, ಅಪ್ಪಣ್ಣಾಚಾರ್ಯರು ನದಿಯಲ್ಲಿ ನಡ್ಕೊಂಡು ಬಂದಿದ್ದು. ಇದು ರಾಯರ ಮನೆ, ರಾಯರು ಆವಾಗ ವಾಸ ಮಾಡ್ತಾ ಇದ್ದಿದ್ದು ಅಂತ ಸ್ಥಳ. ಇದು ರಾಯರು ಮಲಗ್ತಾ ಇದ್ದಿದ್ದಂಥ ಜಾಗ.
ಎಡಗಡೆ ಬಂದರೆ ಬುಕ್ಕುಗಳು ಇಟ್ಟಿದ್ದಾರೆ, ರಾಯರಿಗೆ ಸಂಬಂಧಿಸಿರೋ ಬುಕ್ಕುಗಳು. ಇದೆಲ್ಲ ರಾಯರ ಜೀವನ ಚರಿತ್ರೆ ಫೋಟೋಗಳು. ಇದು ರಾಯರು ಮಲ್ಕೊತಾ ಇದ್ದಂಥ ಜಾಗ. ಅಲ್ಲಿ ಅಪ್ಪಣ್ಣಾಚಾರ್ಯರು ರಾಯರ ಕಾಲು ಒತ್ತುತ್ತಾ ಇದ್ದಂಥ ಸ್ಥಳ. ಇಲ್ಲಿ ಬಂದರೆ ಕೃಷ್ಣ ಸರ್ಪ ಅಂತ ಇದೆ ಕಲ್ಲಲ್ಲಿ. ಅದು ರಾಯರೇ ಕಲ್ಲು ರೂಪದಲ್ಲಿ ಮಾಡಿ ಅಲ್ಲಿ ಆ ಹಾವನ್ನ ಇಟ್ಟಿರೋದು. ರಾಯರು ಧ್ಯಾನ ಮಾಡ್ತಾ ಇದ್ದಾಗ ಯಾವಾಗಲೂ ಬಂದು ಹಾಲು ಕುಡಿದುಬಿಟ್ಟು ಹಾವು ಹೋಗ್ತಾ ಇತ್ತಂತೆ. ಆವಾಗ ರಾಯರು ಇದು ಯಾವಾಗಲೂ ಸುಮ್ಮ ಸುಮ್ಮನೆ ಬಂದು ಕುಡಿದುಬಿಟ್ಟು ಹೋಗುತ್ತೆ, ಏನು ಕೆಲಸ ಮಾಡಲ್ಲ, ಏನೂ ಇಲ್ಲ ಅಂದ್ಬಿಟ್ಟು ಅದನ್ನು ಕಲ್ಲು ಥರ ಮಾಡಿ ಜನರಿಗೆ ನೀನು ಒಳ್ಳೇದು ಮಾಡಬೇಕು ಅಂತ ಕಲ್ಲು ಥರ ಮಾಡಿ ಅಲ್ಲಿ ಆ ಹಾವನ್ನ ಪ್ರತಿಷ್ಠಾಪನೆ ಮಾಡಿರೋದು.